ಹಲೋ ಗೈಸ್, ಗೆಲ್ಲಲೇಬೇಕಾದ ಪಂದ್ಯ TIE ಮಾಡಿಕೊಂಡ ಬುಲ್ಸ್ ಇನ್ನು ಕೊನೆಯ 2 ಸೆಕೆಂಡ್ನಲ್ಲಿ ಆಯಿತು ದೊಡ್ಡ ಚಮತ್ಕಾರ. ನೋಡ್ಬೋದು, ನಮ್ಮ ಬುಲ್ಸ್ ಇಂದು ಜೈಪುರ ಪಿಂಕ್ ಪ್ಯಾಂಥರ್ಸ್ ವಿರುದ್ಧ ಮತ್ತೊಂದು ರೋಚಕ ಪಂದ್ಯವನ್ನು TIE ಮಾಡಿಕೊಂಡಿದೆ. ಬಟ್ ಈ ಒಂದು ಪಂದ್ಯ ಏನಪ್ಪ ಅಂದರೆ ಬುಲ್ಸ್ ಸೋಲಲೇಬೇಕಾದ ಪಂದ್ಯ ಅಂತ ಹೇಳ್ಬೋದು. ಆದರೆ ಕೊನೆಯ 2 ನಿಮಿಷದಲ್ಲಿ ಈ ಒಂದು ಪಂದ್ಯದಲ್ಲಿ ಟರ್ನಿಂಗ್ ಆಗಿದೆ. ಏನಪ್ಪ ಅಂತ ನೋಡಿದ್ರೆ ನೋಡ್ಬೋದು, ಇನ್ನು ಕೊನೆಯಲ್ಲಿ ಏನಪ್ಪ ಅಂದರೆ arjun deshwal ಅವರು ಜೈಪುರ ಪಿಂಕ್ ಪ್ಯಾಂಥರ್ಸ್ ಪರ ರೈಡ್ ಮಾಡಲು ಹೋಗಿದ್ದರು. ಹಾಗಾಗಿ ನಮ್ಮ ಬುಲ್ಸ್ ತಂಡ ಅವರಿಗೆ ಪ್ರಾಕ್ಲೈನ್ ಕ್ರಾಸ್ ಮಾಡಿದೆ. ಈಗ ಅವರನ್ನು ಹಿಡಿದು ಈಗ ಅಂದರೆ ಟ್ಯಾಕಲ್ ಮಾಡಿ TIE ಮಾಡಿಕೊಂಡದ ಅಂತ ಹೇಳ್ಬೋದು. ಇನ್ನು ಬುಲ್ಸ್ ತಂಡ ಏನಪ್ಪ ಅಂದರೆ 28 ಅಂಕ ಗಳಿಸಿದರೆ ಜೈಪುರ ಪಿಂಕ್ ಪ್ಯಾಂಥರ್ಸ್ 28 ಅಂಕ ಗಳಿಸಿದರು. ಬಟ್ ಎರಡೂ ತಂಡಗಳು ಕೂಡ ಇಲ್ಲಿ ಬೊಂಬಾಟಾಗಿ ಆಡಿದವು. ಇನ್ನು ಬುಲ್ಸ್ ತಂಡದ ಪರ monu ಮತ್ತು ran Singh ಅವರು ಟ್ಯಾಕಲ್ನಲ್ಲಿ ಹೈಫೈ ಗಳಿಸಿಕೊಂಡ್ರೆ, ಅಂದರೆ monu ಅವರು 6 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡ್ರು. monu ಇನ್ನು ran Singh ಅವರು ಕೂಡ 5 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡ್ರು. ಬುಲ್ಸ್ ತಂಡದ ಪರ ಅಕ್ಷದ್ ದುಲ್ ಮತ್ತೊಮ್ಮೆ ಈಗ 5 ಪಾಯಿಂಟ್ ಗಳಿಸಿ ಮಿಂಚಿದರು. ಇನ್ನು ಜೈಪುರ ಪಿಂಕ್ ಪ್ಯಾಂಥರ್ಸ್ ತಂಡದ ಪರ arjun deshwal ಅವರು 6 ಪಾಯಿಂಟ್ ಗಳಿಸಿಕೊಂಡ್ರೆ, ಅಂಕುಶ್ ಕೂಡ ಇಲ್ಲಿ ಹೈಫೈ ಗಳಿಸಿಕೊಂಡ್ರು. ಅಂದರೆ 6 ಟ್ಯಾಕಲ್ ಪಾಯಿಂಟನ್ನು ಅಂಕುಶ್ ಅವರು ಇಲ್ಲಿ ಮಾಡಿದ್ದಾರೆ. ಹೀಗಾಗಿ ಬುಲ್ಸ್ ತಂಡ ಏನಪ್ಪ ಅಂದರೆ ಈ ಒಂದು ಪಂದ್ಯವನ್ನು ಸೋಲಲೇಬೇಕಾಗಿತ್ತು. ಕೊನೆಯ 2 ಸೆಕೆಂಡ್ನಲ್ಲಿ ಈಗ ಮ್ಯಾಚ್ ಟರ್ನಿಂಗ್ ಆಗಿದೆ ಅಂತ ಹೇಳ್ಬೋದು. ಅಂದರೆ arjun deshwal ಒಂದು ವೇಳೆ ಏನಾದರೆ ಟ್ರ್ಯಾಕ್ಲೈನ್ ಕ್ರಾಸ್ ಮಾಡಿದರೆ ನಮ್ಮ ಬುಲ್ಸ್ ತಂಡ ಸೋಲುತ್ತಿತ್ತು. ಅಂದರೆ ಬುಲ್ಸ್ ತಂಡ ಆವಾಗ 27 ಅಂಕ ಮಾತ್ರ ಗಳಿಸಿತ್ತು. ನಮ್ಮ ತಂಡದ ಪರ Bharat ಅವರು ಟ್ಯಾಕಲ್ ಮಾಡಿ ಈಗ arjun deshwal ಅವರನ್ನು ಕಟ್ಟಿ ಹಾಕಿದರು. ಹೀಗಾಗಿ ಬುಲ್ಸ್ಗೆ TIE ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.